M S ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ T.ಗೊಲ್ಲಹಳ್ಳಿಯ ಶ್ರೀ ಟಿ ಕೆ ಗಂಗಿರೆಡ್ಡಿ ಸ್ಮಾರಕ ಅನುದಾನಿತ ಪ್ರೌಢಶಾಲೆಯು ಸಾಕಷ್ಟು ಏಳು ಬೀಳುಗಳನ್ನು ನೋಡಿ ಇಂದು ಸೆಟೆದು ಮೇಲೆದ್ದಿದೆ ಎಂದರೆ ತಪ್ಪಾಗಲಾರದು. ಏಕೆಂದರೆ ಅಂದು ಮೂವತ್ತೈದು ವರ್ಷಗಳ ಹಿಂದೆ ಈ ಒಂದು ಶಾಲೆಗೆ ಒಂದು ಕೊಠಡಿಯೂ ಇರಲಿಲ್ಲ. ಊರಿನ ಕೆಲ ಮನೆಗಳಲ್ಲಿ ತರಗತಿಗಳನ್ನು ನಡೆಸಲಾಗುತ್ತಿತ್ತು. ಮಾಜಿ ಗೃಹ ಸಚಿವರಾದ ದಿವಂಗತ ಕೆ ಎಂ ಕೃಷ್ಣಾರೆಡ್ಡಿಯವರ ಕನಸಿನ ಕೂಸಾದ ಈ ಶಾಲೆಯನ್ನು ಪೋಷಿಸಿದ್ದಾರೆ. ಇಂದು ಬೃಹದಾಕಾರದ ಹೆಮ್ಮರವಾಗಿ ಈ ಶಾಲೆ ಬೆಳೆಯಲು ಹಳೆಯ ತಲೆಮಾರಿನ ಶಿಕ್ಷಕರುಗಳು ಕಾರಣೀಕರ್ತರು. ಅವರಲ್ಲಿ ಒಬ್ಬರಾದ ಈ ಶಾಲೆಯ ವೃತ್ತಿ ಶಿಕ್ಷಣ ಶಿಕ್ಷಕರಾದ ಶ್ರೀಯುತ ಬಿ ಅಶ್ವತ್ಥರೆಡ್ಡಿಯವರು ಹಗಲಿರುಳು ದುಡಿದು ಸುಮಾರು ಐನೂರಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟು ಇಂದು ಈ ಒಂದು ಶಾಲೆ ಇಷ್ಟು ಸುಂದರವಾಗಿ ಮೂಡಿಬರಲು ಕಾರಣೀಕರ್ತರು. ಸ್ವಚ್ಛಂದವಾದ ಪರಿಸರದ ನಡುವೆ ಇರುವ ಈ ಶಾಲೆಯು ನೋಡಲು ತುಂಬ ಸೊಗಸಾಗಿದೆ. ಇದಕ್ಕೆ ಮೂಲ ಕಾರಣ ಇಂದು ನಿವೃತ್ತಿಯಾಗುತ್ತಿರುವಂತಹ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಈ ಒಂದು ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂತಹ ಶ್ರೀಯುತ ಬಿ ಅಶ್ವತ್ಥ ರೆಡ್ಡಿಯವರಿಗೆ ಸಲ್ಲುತ್ತದೆ. ತಮ್ಮ ನಿಸ್ವಾರ್ಥ ಮನೋಭಾವದಿಂದ ಇವರು ಸಲ್ಲಿಸಿದ ಸೇವೆಗೆ ಅನೇಕ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಹಾಗೆಯೇ ಈ ವರ್ಷದ ಉತ್ತಮ ಜಿಲ್ಲಾ ಶಿಕ್ಷಕ ಪ್ರಶಸ್ತಿಯನ್ನು ಕೂಡ ಇವರು ಪಡೆದಿದ್ದಾರೆ. ಕಾರ್ಯಕ್ರಮದಲ್ಲಿ ಸಾಕಷ್ಟು ಹಳೆಯ ವಿದ್ಯಾರ್ಥಿಗಳು, ಇವರ ಅಭಿಮಾನಿಗಳು ಎಲ್ಲರೂ ಆಗಮಿಸಿ ಇವರಿಗೆ ಸನ್ಮಾನವನ್ನು ಕೂಡ ನಡೆಸಿಕೊಟ್ಟರು. ಸಮಾರಂಭದ ಅಧ್ಯಕ್ಷತೆಯನ್ನು ಈ ಶಾಲೆಯ ಕಾರ್ಯದರ್ಶಿಗಳು ವಹಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ತಾಲೂಕು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಮಂಜುನಾಥ್ರವರು ಉಪಸ್ಥಿತರಿದ್ದರು. ಹಾಗೂ ಚಿಂತಾಮಣಿ ತಾಲೂಕು ಅನುದಾನಿತ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಬೈರೆಡ್ಡಿಯವರು, ಇರಗಂಪಲ್ಲಿ ರಾಮೇಶ್ವರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಜೆ ವೆಂಕಟೇಶ್ವರರಾವ್ ಅವರು, ಬುರುಡುಗುಂಟೆಯ ಮುಖ್ಯ ಶಿಕ್ಷಕರು, ಈ ಭಾಗದ ಸಿ ಆರ್ ಪಿಗಳಾದ ಸುಧಾಕರ್ ಅವರು ಹಾಗೂ ಜಿ ಕೆ ವಿ ಕೆಯ ಶ್ರೀಯುತ ಕೃಷ್ಣಾರೆಡ್ಡಿ ಸರ್ ಅವರು ಕೂಡ ಆಗಮಿಸಿದ್ದರು. ಕ್ಲಸ್ಟರ್ನ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರುಗಳು ಹಾಗೂ ಮೂಡಲಗೊಲ್ಲಹಳ್ಳಿ ನರಸಿಂಹಪ್ಪನವರು, ಚಿಲಕಲನೇರ್ಪು ಶಾಲೆಯ ಮುಖ್ಯ ಶಿಕ್ಷಕಿಯವರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟರು. ಕಾರ್ಯಕ್ರಮದ ಕೊನೆಯಲ್ಲಿ ಶ್ರೀಯುತ ಬಿ ಅಶ್ವತ್ಥ ರೆಡ್ಡಿಯವರು ತಮ್ಮ ಮನದಾಳದ ಮಾತುಗಳನ್ನು ಆಡುತ್ತಾ ತುಂಬ ಭಾವುಕರಾದರು. ಅವರ ಒಂದು ನಿವೃತ್ತಿ ಜೀವನ ಸುಖಮಯವಾಗಿರಲೆಂದು ಹಾರೈಸುತ್ತಾ ಭಗವಂತನು ಅವರಿಗೆ ಹಾಗೂ ಅವರ ಕುಟುಂಬ ವರ್ಗದವರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಎಲ್ಲರೂ ಪ್ರಾರ್ಥಿಸಿದರು.
ಅತ್ಯುತ್ತಮವಾಗಿರ್ತಕ್ಕಂಥ ನಮ್ಮ ಶಿಕ್ಷಕರಿಗೆ ಸಲ್ಲಿಸ್ತದೆ. ಅವರ ಒಂದು ಸೇವೆ ಅವಿಸ್ಮರಣೀಯವಾಗಿರ್ತಕ್ಕಂಥ ಒಂದು ಸೇವೆಯಾಗಿದೆ. ಇದರಿಂದ ನಮ್ಮ ಇಲಾಖೆಗೆ ಒಂದು ತುಂಬಲಾಗದ ಒಂದು ನಷ್ಟ ಅನ್ನುವಂಥ ಒಂದು ಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಅದೇ ರೀತಿ ನಾವಿಬ್ಬರೂ ಸಹ ಸುಮಾರು ಸಲ ಪರೀಕ್ಷಾ ಕಾರ್ಯದಲ್ಲಿ ನಿರತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಹಲವಾರು ಉತ್ತಮವಾಗಿರ್ತಕ್ಕಂಥ ಗೈಡೆನ್ಸ್ ಅನ್ನ ಕೊಡೋದ್ರ ಮೂಲಕ ಮುನ್ನಡೆಸುವಂತ ಒಂದು ಕ್ಯಾರೆಕ್ಟರ್ ನಮ್ಮ ಸರ್ ಅವರು. ಇಂತಹ ಸರ್ ಅವರು ಈ ಒಂದು ಶಾಲೆಯಲ್ಲಿ ಸೇವೆ ಸಲ್ಲಿಸಿದ್ದು ಈ ಒಂದು ಶಾಲೆಯ ಸೌಭಾಗ್ಯ ಅನ್ನುವಂಥ ಒಂದು ಭಾವನೆಯನ್ನ ವ್ಯಕ್ತಪಡಿಸ್ತಾ, ಇವರಿಗೆ ಮುಂದಿನ ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಆರೋಗ್ಯ ಐಶ್ವರ್ಯವನ್ನ ಆ ದೇವರು ನೀಡಲಿ ಅನ್ನುವಂಥ ಒಂದು ಭಾವನೆಯನ್ನ ವ್ಯಕ್ತಪಡಿಸಿ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆಡಳಿತ ಮಂಡಳಿ ಕಾರ್ಯದರ್ಶಿಗಳಾದಂಥ ಶಿವರಾಮ್ ಸರ್ ಅವರೇ, ಎಲ್ಲ ಈ ಕ್ಲಸ್ಟರ್ನ ಎಲ್ಲ ಶಿಕ್ಷಕ ವೃಂದದವರೇ, ಇವತ್ತು ಬಹಳ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮನ ನೆರವೇರಿಸಿಕೊಟ್ಟಿದ್ದಾರೆ. ಇದು ಈ ಒಂದು ವಾತಾವರಣ ನೋಡ್ತಾ ಇದ್ರೇ ಬಹಳಷ್ಟು ಖುಷಿ ಅನ್ನಿಸ್ತದೆ. ಯಾಕೆ ಅಂತಂದರೆ ಒಂದು ಶಾಲೆಗೆ ಬೇಕಾಗಿರ್ತಕ್ಕಂಥದ್ದು ಪರಿಸರ. ಆ ಪರಿಸರನ ಬಹಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಸಾಕಷ್ಟು ಬಾರಿ ಅವರು ಹೇಳ್ತಿದ್ರು, ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರು, ಪ್ರಾಂಶುಪಾಲರು ಬಹಳ ಒಂದು ಟೀಮ್ ವರ್ಕಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ, ಪ್ರತಿಯೊಬ್ಬರೂ ಕೂಡ ಅವರವ್ರದ್ದೇ ಆದಂತಹ ಒಂದು ಕೊಡುಗೆ ಈ ಒಂದು ಶಾಲೆಗೆ ಇದೆ ಅಂತ ಹೇಳ್ತಿದ್ರು. ಅದು ಇಲ್ಲಿ ಕಾಣ್ತದೆ ಇವತ್ತು.
ಒಂದು ಸರ್ಕಾರಿ ಸೇವೆ ಅಂತಂದರೆ ನಿವೃತ್ತಿ ಅಂತಕ್ಕಂಥದ್ದು ಅದು ಸರ್ವೇ ಸಾಮಾನ್ಯ. ಕೆಲವೊಂದು ರಾಜ್ಯಗಳಲ್ಲಿ ಅರವತ್ತಿದೆ, ಇನ್ನೊಂದು ಕೆಲವು ರಾಜ್ಯಗಳಲ್ಲಿ ಅರವತ್ತೆರಡು ವರ್ಷ ಇದೆ. ಇಲ್ಲಿ ನಮ್ಮಲ್ಲಿ ಅರವತ್ತು ವರ್ಷಕ್ಕೆ ವಯೋನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಇವತ್ತು ಅವರು ಸಾಕಷ್ಟು ಉತ್ತಮವಾದ ಕೆಲಸಗಳನ್ನು ಮಾಡಿ ಇವತ್ತು ವಯೋನಿವೃತ್ತಿಯನ್ನು ಹೊಂದ್ತಾ ಇರ್ತಕ್ಕಂಥದ್ದು ಬಹಳಷ್ಟು ಖುಷಿ ತರ್ತಕ್ಕಂಥ ವಿಚಾರ. ಇದೇ ನಿವೃತ್ತಿಯ ವರ್ಷದಲ್ಲಿ ಈ ಒಂದು ಶಾಲೆಯ ಬಾಂಧವ್ಯದಲ್ಲಿ ಸಂಪರ್ಕದಲ್ಲಿ ಯಾವತ್ತೂ ಕಡಿತಗೊಳಿಸ್ಕೊಳ್ಳಲ್ಲ ಅಂತ ನಾನು ನಂಬ್ತಾ ಈ ಒಂದು ಕಾರ್ಯಕ್ರಮದ ಮುಖಾಂತರ ಅವರ ಮುಂದಿನ ಜೀವನ ಸುಖಮಯವಾಗಿರಲಿ, ಆರೋಗ್ಯದಿಂದ ಕೂಡಿರಲಿ ಅಂತ ಭಾವಿಸ್ತಾ ಒಂದು ನಾಲ್ಕು ಮಾತನ್ನು ಆಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ.
ಎಲ್ಲರಿಗೂ ವಂದಿಸುತ್ತಾ, ಅಶ್ವಥ್ ರೆಡ್ಡಿ ಸರ್ ಅವ್ರ ಬಗ್ಗೆ ನಾನು ಸಹ ಒಂದು ಕೆಲವೊಂದು ನನ್ನ ಅನಿಸಿಕೆಗಳನ್ನು ಹೇಳಲು ಇಷ್ಟಪಡ್ತೀನಿ. ಈ ಒಂದು ಅನುದಾನಿತ ಟಿ ಕೆ ಗೆಂಗರೆಡ್ಡಿ ಸ್ಮಾರಕ ಅನುದಾನಿತ ಪ್ರೌಢಶಾಲೆ ಇಷ್ಟೊಂದು ಬೆಳಿಬೇಕಾಗಿದ್ದೆ ಮುಖ್ಯ ಕಾರಣ ಬೆಳೆಯಬೇಕಾಗಿದ್ದರೆ ಮುಖ್ಯ ಕಾರಣ ಶ್ರೀ ಕೃಷ್ಣಾರೆಡ್ಡಿ ಅವರು. ಅವರ ತದನಂತರ ಶಿವರಾಮ್ ರೆಡ್ಡಿ ಸರ್ ಅವರು ಮತ್ತು ಸೆಕ್ರೆಟರಿ ಸರ್ ಅವರು, ಇವರೆಲ್ಲರೂ ಸಹ ಈ ಒಂದು ಅನುದಾನಿತ ಪ್ರೌಢಶಾಲೆಯನ್ನು ಇಷ್ಟೊಂದು ಚೆನ್ನಾಗಿ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಈ ಒಂದು ಶಾಲೆ ಇಷ್ಟೊಂದು ಚೆನ್ನಾಗಿ ಇರ್ಬೇಕಂದ್ರೆ, ಅಂದರೆ ಶಾಲೆಯ ವಾತಾವರಣ ಇಷ್ಟು ಚೆನ್ನಾಗಿರ್ಬೇಕಂದ್ರೆ ಅದಕ್ಕೆ ಮುಖ್ಯ ಕಾರಣ ಶ್ರೀ ಅಶ್ವಥ್ ರೆಡ್ಡಿ ಸರ್ ಅವರು ಅಂತ ಹೇಳ್ಬೋದು. ಅಂದರೆ ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಈ ಸ್ಕೂಲ್ ಹತ್ರ. ಹಾಗೆ ಅಂದರೆ ನಾನು ನೋಡಿದಂತಹ ಈ T K G M S ಆಗ್ಬೋದು ಅಥವಾ ರಾಮಕೃಷ್ಣ ಸ್ಕೂಲ್ ಆಗಿರ್ಬೋದು ಅಥವಾ ಇದು ಸಾರಿ ಚಿಲ್ಕನೇರ್ ಪೈ ಸ್ಕೂಲ್ ಆಗಿರ್ಬೋದು, ನಮ್ಮ ಏಡೆಡ್ ಸ್ಕೂಲ್ಸ್ಗೆ ಸ್ಟ್ರೆಂತ್ದೇ ಯಾವತ್ತೂ ಮೇನ್ ಪ್ರಾಬ್ಲಮ್ ಆಗುತ್ತೆ. ಸರ್ ಮಾತಾಡ್ಬೋದಾ? ಅದು ಹಾಗಿರ್ಬೇಕಾದ್ರೆ ಈ ಇಯರು ಸಹ ನಮಗೆ ಸ್ಟ್ರೆಂತ್ಗೆ ನಮ್ಮಂದ್ರೆ ನಮ್ಮಲ್ಲಿ ಏನೇ ಒಂದು ಭೇದ ಭಾವಗಳಿದ್ರೂ ಸಹ ನಾವೆಲ್ಲ ಒಗ್ಗೂಡ್ಕೊಂಡು ಅಂದ್ರೆ ಒಟ್ಟಾಗಿ ನಾವು ವರ್ಕ್ ಮಾಡ್ತಾ ಇರ್ತೀವಿ. ಹಾಗೆ ಮಾಡ್ಬೇಕಾದ್ರೆ ಲಾಸ್ಟ್ ಇಯರು ಒಂದ್ಸಲ ಸಾರಿ ಈ ಇಯರೇ ಒಂದ್ಸಲ ಏನಾಯ್ತು ಅಂದ್ರೆ ನಮ್ಮ ಶಾಲೆಗೆ ಬರಬೇಕು ಅಂತ ಹೇಳ್ಬಿಟ್ಟು ನಾವು ಸ್ಟ್ರೆಂತ್ಗೆ ಹೊಡೆದಾಡ್ಕೊಂತೀವಿ ಸುಮಾರು ಸಲ. ಆ ಥರ ಆದಾಗ ನಮ್ಮ ಇವರು ಅಶ್ವಥ್ ರೆಡ್ಡಿ ಸರ್ ಅವರು ಒಂದ್ಸಲ ಇವರು ಒಂದು ಕ್ಲಸ್ಟರ್ಗೆ ಬಂದ್ಬಿಟ್ಟು ನಾವು ಸ್ಟ್ರೆಂತ್ಗೆ ನಾವು ಓಡಾಡ್ತಾ ಇದ್ರೆ, ಮೇಡಮ್ ನಮ್ಮ ಟೀಚರ್ಸ್ ಬಗ್ಗೆ ನಮಗೆ ಸ್ಟ್ರೆಂತ್ ಇಲ್ಲ ಅಂತ ಅದು ಇದು ಅಂತ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಗಲಾಟೆ ಮಾಡಿದ್ರು. ಇದ್ರ ಮೇ ಇದ್ರ ಮೂಲಕ ಗೊತ್ತಾಗುತ್ತೆ ನಮಗೆ ಏನು ಅಂದರೆ ನಮ್ಮ ಒಂದು ಅಂದರೆ ಅವ್ರಿಗೆ ಸ್ಕೂಲ್ ಮೇಲೆ ಎಷ್ಟು ಅಭಿಮಾನ ಇದೆ ಅಂತ. ಎಲ್ಲರೂ ಒಟ್ಟಾಗಿರ್ತೀವಿ, ಆದರೆ ಸ್ಟ್ರೆಂತ್ ವಿಷಯಕ್ಕೆ ಬಂದಾಗ ಒಂದು ಸ್ಕೂಲ್ನ ಒಂದು ಸ್ಕೂಲ್ ಬಿಟ್ಕೊಡಲ್ಲ ಸರ್. ಸ್ಟ್ರೆಂತ್ ಈ ಒಂದು ಅನುದಾನಿತ ಪ್ರೌಢಶಾಲೆಗಳ ಒಂದು ಇದು ಇದೇ ಇರುತ್ತೆ. ಹಾಗಾಗಿ ಈ ಒಂದು ಶಾಲೆ ಮೊದಲೆಲ್ಲ ಸುಮಾರು ಒಂದು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹೊಂದಿರುವಂತಹ ಶಾಲೆ ಆಗಿರುತ್ತೆ. ಅದೇ ರೀತಿ ನಮ್ಮ ಒಂದು ಎಸ್ ಎಲ್ ಎನ್ ಪ್ರೌಢಶಾಲೆ ಅಷ್ಟೇ ಅಷ್ಟೇ ಒಂದು ಹೆಸರು ವಾಸಿ ಪಡೆದಿರುವಂತಹ, ಮತ್ತೆ ನಮ್ಮ ಒಂದು ಟೀಚರ್ಸ್ ಎಲ್ಲರೂ ರಿಟೈರ್ಡ್ ಆಗ್ಬಿಟ್ಟು ಈಗ ಹೊಸ ಸ್ಟಾಫ್ ಎಲ್ಲ ಬಂದಿರ್ತೀವಿ. ಇದೇ ಸ್ಕೂಲ್ ಅಂದ್ರೆ ಇದು ಸೆಕೆಂಡ್ ಸ್ಕೂಲ್ ಆಗಿರ್ಬೋದು ಅನ್ಸುತ್ತೆ, ಎಲ್ಲರೂ ರಿಟೈರ್ಡ್ ಆಗ್ತಾ ಇರೋದು. ಇವ್ರು ಲಾಸ್ಟ್ ಸರ್ ಈಗ ಹಳೆ ತಲೆಮಾರು ಅಂದರೆ ಫಸ್ಟ್ ಒಂದು ಒಂದು ಟೀಚರ್ಸ್ ಎಲ್ಲ ಒಂದು ಒಂದು ಸ್ಟೇಜ್ ಟೀಚರ್ಸ್ ಎಲ್ಲ ರಿಟೈರ್ಡ್ ಆಗಿಬಿಟ್ಟು ಈಗ ಮತ್ತೆ ನೆಕ್ಸ್ಟು ಸೆಕೆಂಡ್ ಇನ್ನಿಂಗ್ಸ್ ಬಂದಂಗಿದೆ. ಆ ಥರ ಅಂದರೆ ಏನೇ ಇರಲಿ ನಮ್ಮ ಒಂದು ಟೀಚರ್ಸಲ್ಲಿ ಒಳ ಅಂದರೆ ಸ್ಟ್ರೆಂತ್ ಬಗ್ಗೆ ಬಂದಾಗ ಎಲ್ಲರೂ ನಾವು ಆ ಟೈಮಲ್ಲಿ ಹೊಡೆದಾಡ್ತೀವಿ, ಮತ್ತೆ ಎಲ್ಲರೂ ಒಂದಾಗ್ಬಿಟ್ಟು ಎಲ್ಲ ಟೀಚರ್ಸು ಒಂದೇ ಅನ್ನೋ ರೀತಿಯಲ್ಲಿ ಇರ್ತೀವಿ. ಹಾಗಾಗಿ ಈ ಒಂದು ಈ ಕಾರ್ಯಕ್ರಮ ಸ ಈ ಅಶ್ವಥ್ ರೆಡ್ಡಿ ಸರ್ ಅವರು ಈಗ ರಿಟೈರ್ಡ್ ಆಗ್ತಾ ಇದ್ದಾರೆ. ಅವರ ಒಂದು ನಿವೃತ್ತಿ ಜೀವನ ಸುಖಕರವಾಗಿರಲಿ, ಅವರು ಒಂಥರ ಅಂದರೆ ಆರೋಗ್ಯ ಆರೋಗ್ಯವಾಗಿ ದೇವರು ಅವ್ರಿಗೆ ಆಯುಷ್ಯ ಎಲ್ಲ ಕೊಡಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಕಿರು ಸನ್ಮಾನವನ್ನ ನೆರವೇರಿಸಿಕೊಟ್ಟಂತಹ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದ ವರ್ಗದವರಿಗೂ ಹಾಗೂ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಜೆ ಸಿ ಶಿವರಾಮ್ ಸರ್ ಅವರಿಗೂ ತುಂಬು ತುಂಬು ಅನಂತ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಫೋನ್ ಕರೆಯ ಮೂಲಕ ನಮ್ಮ ಒಂದು ಸಮಾರಂಭಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮನ್ನು ಆಹ್ವಾನ ಮಾಡಿದ್ದಾರೆ. ಅವರ ಆಹ್ವಾನದ ಮೇರೆಗೆ ನಮ್ಮ ಶಾಲೆಯ ಪರವಾಗಿ ನಾವು ಸಹ ಸನ್ಮಾನ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಸನ್ಮಾನ ಮಾಡಕ್ಕೆ ಅವಕಾಶವನ್ನು ಕೊಟ್ಟಿರ್ತಾರೆ. ಈ ಒಂದು ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಆಡಳಿತ ಮಂಡಳಿಯವರಿಗೆ ವಂದಿಸುತ್ತಾ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ. ಸೊ ಈ ನಮ್ಮ ಸನ್ಮಾನ.
ಕೋನಪಲ್ಲಿ ಶ್ರೀನಿವಾಸ ಸರ್ ಅವರು ನಮ್ಮ ಒಂದು ವೃತ್ತಿ ಶಿಕ್ಷಣ ಶಿಕ್ಷಕರಿಗೆ ಕಿರು ಸನ್ಮಾನವನ್ನು ನೀಡುತ್ತಿದ್ದಾರೆ. ಅವರಿಗೆ ತುಂಬು ತುಂಬು ಅನಂತ ಧನ್ಯವಾದಗಳನ್ನ ಬಯಸುತ್ತಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಅನುದಾನಿತ ಪ್ರೌಢಶಾಲೆಯ ಶಿಕ್ಷಣ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಬಾಪೂಜಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂತಹ ಬೈರೆಡ್ಡಿ ಸರ್ ಅವರು ಸಂಘ ಎಲ್ಲ ಸಂಘದವರು ಸಂಘದ ಎಲ್ಲ ಸಂಘ ಸಂಘದ ಎಲ್ಲ ಪದಾಧಿಕಾರಿಗಳು ನಮ್ಮ ಒಂದು ವೃತ್ತಿ ಶಿಕ್ಷಣ ಶಿಕ್ಷಕರವರಿಗೆ ಕಿರು ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳನ್ನ ಬಯಸುತ್ತಿದ್ದೇನೆ. ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲರಿಗೂ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತಿದ್ದೇನೆ.
आवाज हाँ रंग पारा।
ಎಲ್ಲರಿಗೂ ನಮಸ್ಕಾರ. ಈ ಬೀಳ್ಕೊಡುಗೆ ಸಮಾರಂಭ, ನನ್ನ ಒಂದು ಬೀಳ್ಕೊಡುಗೆ ಸಮಾರಂಭ ಅಂತ ಇವತ್ತು ಮೂವತ್ತು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಾಲಾವರಣದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದರ ಪ್ರಯುಕ್ತ ಒಂದು ಸುಂದರ ಸಮಾರಂಭವನ್ನು ಆಯೋಜಿಸಿರ್ತಾರೆ ನಮ್ಮ ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸಬೇಕು ಅಂತ ಕೇಳಿಕೊಂಡಾಗ ನಮ್ಮ ಇದೇ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಜೆ ಸಿ ಶಿವರಾಮ್ ಸರ್ ಅವರು ಬಂದು ಆಸೀನರಾಗಿದ್ದಾರೆ ಮತ್ತು G K V K professor ಅಂತ ಕೃಷ್ಣಾರೆಡ್ಡಿ ಸರ್ ಅವರೇ ಮತ್ತು ಪಟೇಲ್, ಇದೇ ಊರಿನ ಪಟೇಲ್ ಅವರೇ, ನರಸಿಂಹರೆಡ್ಡಿ ಅವರೇ ಮತ್ತು ಬಾಪೂಜಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಬೈರೆಡ್ಡಿ ಸರ್ ಅವರೇ, ಇದೇ ಶಾಲೆಯ ಮುಖ್ಯ ಶಿಕ್ಷಕರೇ ಮತ್ತು ಸ್ಥಳೀಯ ಕ್ಲಸ್ಟರ್ನ ಸುಧಾಕರ್ ಸರ್ ಅವರೇ, ನನ್ನ ನಾನು ಓದಿರ್ತಕ್ಕಂಥ ಶಾಲೆ ಇರಗಂಪಲ್ಲಿ ಶ್ರೀ ರಾಮೇಶ್ವರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದಂತಹ ವೆಂಕಟೇಶ್ ಸರ್ ಅವರೇ ಮತ್ತು ಚಿಂತಾಮಣಿ ತಾಲೂಕಿನ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತಹ ಮಂಜುನಾಥ್ ಸರ್ ಅವರೇ, ಈ ಸಂದರ್ಭದಲ್ಲಿ ನಾನು ಹೇಳೋದೇನೆಂದರೆ, ಹೇಳಲು ಬಯಸುವುದೇನೆಂದರೆ, ನಾನು ನವೆಂಬರ್ ತಿಂಗಳು ಹನ್ನೆರಡನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇಲ್ಲಿ ಸೇವೆಗೆ ಸೇರಿದೆ. ಆ ಟೈಮಲ್ಲಿ ಇಲ್ಲಿ ಶಾಲೆ ಇಲ್ಲಿಲ್ಲ, ಊರಲ್ಲೇ ಇತ್ತು. ಅವಾಗ ಕೇರ್ ರೂಮ್ ಅಂತ ಒಂದು ರೂಮ್ ಇದೆ ಈಗಲೂ ಸೊಸೈಟಿ ಮುಂದೆ, ಅಲ್ಲಿ ಕಚೇರಿಯನ್ನು ಇಟ್ಕೊಂಡಿದ್ರು. ಮತ್ತೆ ಡೈರಿಯಲ್ಲಿ ಒಂದು ತರಗತಿ ಕೊಠಡಿ, ಮಿಡ್ಲ್ ಸ್ಕೂಲಲ್ಲಿ ಒಂದು, ಇನ್ನು ಭಜನೆ ಮಂದಿರದಲ್ಲಿ ಒಂದು, ಮೂರು ಕಡೆ ಮೂರು ಕ್ಲಾಸ್ ನಡೆಸ್ತಾ ಆವಾಗ ಸುಮಾರು ಅಂದರೆ ನಾನು ಬಂದಾಗ ನೂರ ಎಂಬತ್ತು ವಿದ್ಯಾರ್ಥಿಗಳು ನಮ್ಮ ಒಂದು ಶಾಲೆಗೆ ದಾಖಲಾಗಿದ್ದರು. ಅಂದರೆ ಇವತ್ತಿನ ಪರಿಸ್ಥಿತಿ ತಗೊಂಡ್ರೆ ಕಡಿಮೆ ಆಗಿದೆ, ವಿರಳ ಆಗಿದೆ, ಕಡಿಮೆ, ಜಾಸ್ತಿ ಹೈಸ್ಕೂಲ್ಸ್ ಬಂತು. ಅದರಲ್ಲಿ ಈ ರೀತಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಕೊಠಡಿಗಳ ಸಮಸ್ಯೆ ಒಂದು, ಇನ್ನೊಂದು ಕಡೆ ಸ್ಟ್ರೆಂತ್ದೊಂದು, ಇನ್ನೊಂದು ಕಡೆ ನಮಗೆ ಜೀವನೋಪಯೋಗಕ್ಕೆ ಯಾವುದೇ ರೀತಿಯ ಸಂಬಳಗಳು ಬರ್ತಾ ಇರಲಿಲ್ಲ. ಆ ಟೈಮ್ನಲ್ಲಿ ಸುಮಾರು ಕೆ ಎಂ ಕೃಷ್ಣಾರೆಡ್ಡಿ ಅಂತ ಇದ್ದರು, ಅವರು ಅಧ್ಯಕ್ಷರಾಗಿದ್ದರು. ಇವರು ವೇದಿಕೆಯಲ್ಲಿರ್ತಕ್ಕಂಥವರು ಜಿ ಸಿ ಶಿವರಾಮ್ ಎಂಬತಕ್ಕಂಥವ್ರು, ಇವರು ಕಾರ್ಯದರ್ಶಿಗಳಾಗಿದ್ದರು. ಇವ್ರ ಹತ್ರ ಹೋಗೋದು ನಾವು, ಸರ್ ನಮ್ಮ ಸಂಬಳ ಇಲ್ಲ, ಸಂಬಳ ಇಲ್ಲ, ನಮ್ಮ ಸಂಬಳ ಮಾಡಿಕೊಡಿ ಅಂತ. ಸರ್ಕಾರದಲ್ಲಿ ಆ ಒಂದು ನೀತಿ ಇದ್ರೆ ತಾನು ಮಾಡೋಕ್ಕೆ ಇಲ್ಲ. ಅವ್ರೇನು ಮಾಡಿದ್ರು, ಮತ್ತೆ ನಮ್ಮ ಎಲ್ಲರೂ ನಮ್ಮನ್ನೇ ಸೇರಿಸ್ಕೊಂಡ್ಬಿಟ್ರು. ಎಲ್ಲ ಒಕ್ಕಲಿಗರೇ, ಆರು ಜನ ಟೀಚರ್ಸ್ ಇದ್ರು ಆರು ಜನ ಒಕ್ಕಲಿಗರನ್ನೇ ಸೇರಿಸ್ಕೊಂಡು ಅದೊಂದು ಒಂದು ಎರಡು ಮೂರು ವರ್ಷ ರೋಸ್ಟರ್ಗೆ ಬಂದ್ಬಿಡ್ತು. ರೋಸ್ಟರ್ ಆಗಿ ತಗೊಳ್ಳಿ, ಇಲ್ಲ ಅಂದರೆ ಮೂರು ಜನ ಬಿಟ್ಟೋಗಿ ಅಂತೇಳಿ. ಆವಾಗ ಕೆ ಎಂ ಕೃಷ್ಣಾರೆಡ್ಡಿ ಸರ್ ಅವ್ರ ಹತ್ರ ಹೋಗಿ ಕೇಳಿದಾಗ ಅವರಂದರು, ನೀವು ಯಾರು ಬಿಡಬೇಡಿ, ಮುಂದಿನ ಮುಂದಿನ ವರ್ಷದಲ್ಲಿ ಏನೋ ಮಾಡಿ ಪ್ರಯತ್ನ ಮಾಡ್ತೀನಿ ಅಂದರು. ಆಮೇಲೆ ಅವರು ಸರಿ ಅನುಕೂಲ ಮಾಡಿಕೊಟ್ರು ನಮಗೆ.
ಮಾಡಿಕೊಟ್ಟು ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಅನುದಾನ ಬಿಡುಗಡೆ ಆಯಿತು. ತುಂಬ ಕಷ್ಟ ಬಿದ್ವಿ, ಸುಮಾರು ಆರೇಳು ಆರೇಳು ವರ್ಷಗಳ ಕಾಲ ತುಂಬ ಕಷ್ಟಗಳು ಅನುಭವಿಸಿದ್ರು. ಅದೇನು ಒಳ್ಳೆ ನಮಗೆ ನಮಗೆ ಆಡಳಿತ ಮಂಡಳಿ ಸಿಕ್ಕಿತ್ತು. ನಮಗೆ ಎಷ್ಟು ಬೇಕೋ ಸಹಕಾರ ಅವರೊಂದಿಗೆ ಎಲ್ಲ ರೀತಿಯ ಸಹಕಾರ ಇತ್ತು. ಜೊತೆಗೆ ಈ ಊರಿನಲ್ಲಿ ಒಳ್ಳೆ ನಮಗೆ ಪರಿಸ್ಥಿತಿ, ಒಳ್ಳೆ ಜನ, ಒಳ್ಳೆ ವಿಶ್ವಾಸ ಎಲ್ಲನೂ ನಮಗೆ ಸಿಗ್ತಾ ಇತ್ತು. ಆ ಕಾಲಕ್ಕೇನೆ ಊಟದಿಂದ ಹಿಡಿದು ನೀರಿಂದ ಹಿಡಿದು ಪಾಪ ಮನೆಗಳಿಂದ ಸಪ್ಲೈ ಮಾಡ್ತಾ ಇದ್ರು. ನಾವು ಹೋಗಿ ನಾವು ಆರ್ಡರ್ ಮಾಡಿದ್ರೆ ಸಾಕು, ಮಾಸ್ಟರ್ಗೆ ಬೇಕು ಅಂತ ಯಾರೋ ಒಬ್ಬ ಹುಡುಗನ ಕಳ್ಸಿದ್ರೆ ನಮಗೆ ಊಟ ಕಳ್ಸ್ತಾ ಇದ್ರು. ಅಂತ ಊರಿದ್ದು ಒಳ್ಳೆ ಜನನೂ ವಿಶ್ವಾಸ ಇಟ್ಟುಕೊಂಡು ಇಷ್ಟು ದಿನ ನಾವು ಒಳ್ಳೆ ಹೆಸರು ತಗೊಂಡು ಒಳ್ಳೆಯ ಒಂದು ವಾತಾವರಣ ಈ ಒಂದು ಶಾಲೆಗೆ. ಆಮೇಲೆ ಎರಡು ಸಾವಿರದ ಎರಡರಲ್ಲಿ ಈ ಒಂದು ಕಟ್ಟಡವನ್ನು ಕಟ್ಟಡಕ್ಕೆ ಒಂದು ಪ್ರಯತ್ನ ಮಾಡಿದ್ರು. ಒಳ್ಳೆ ಸುಂದರವಾದಂಥ ಕಟ್ಟಡವನ್ನು ಕಟ್ಟಿಸ್ಕೊಟ್ರು ನಮಗೆ ಕೆ ಎಂ ಕೃಷ್ಣಾರೆಡ್ಡಿ ಅವರು ಕಷ್ಟಪಟ್ಟು. ಇವತ್ತು ಅವರು ಇದ್ದು ಇದನ್ನು ನೋಡಿದ್ರೆ ಎಷ್ಟೋ ಸಂತೋಷ ಆಗ್ತಾ ಇತ್ತು. ಅವರು ನಾವು ಕಾಣಲು ನೋಡಿ, ನಮಗೆ ದೇವರು ಅವರನ್ನು ನೋಡಲು ಮತ್ತು ಮಾತಾಡ್ಸೋಕ್ಕೆ ಋಣ ಇಲ್ಲ. ಈ ರೀತಿ ಅನೇಕ ರೀತಿಯ ಒಂದು ಸಮಸ್ಯೆಗಳನ್ನು ಎದುರಿಸಿ ಇವತ್ತು ಈ ಶಾಲೆ ಈ ಮಟ್ಟಕ್ಕೆ ಬಂದಿದೆ. ನನ್ನ ಜೊತೆಯಲ್ಲಿದ್ದವರು ಸುಮಾರು ಐದು ಜನ ನಿವೃತ್ತಿ ಆದರು. ಹಾಗೆಯೇ ಇವತ್ತು ನಾನು ಸರಿ ಈ ದಿನ ನಿವೃತ್ತ ಆಗ್ತಾ ಇದ್ದೇನೆ. ನೀವೆಲ್ಲರೂ ಸಂತೋಷವಾಗಿ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಯಾವುದೇ ರೀತಿ ತೊಡಕುಗಳು ಇರಲ್ಲ. ಇಲ್ಲಿ ಒಳ್ಳೆ ನಮ್ಗೆ ಆಡಳಿತ ಮಂಡಳಿ ಸಿಕ್ಕಿದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅದೇ ರೀತಿ ನಮ್ಮ ಕಾರ್ಯದರ್ಶಿಯವರು ಮೊನ್ನೆ ಯಾವುದೋ ಒಂದು ನಮ್ದು ನಮ್ಗೆ ಸಂಬಂಧಪಟ್ಟಿದ್ದ ಒಂದು ಕಡಿತ ಎತ್ಕೊಂಡೋಗಿದ್ದೆ, ಹಿಂದೆ ಮುಂದೆ ನೋಡಲಿಲ್ಲ, ಎಲ್ಲಾನು ನನ್ಗೆ ಏನ್ ಬೇಕು ಎಲ್ಲಾನು ಸಹಕಾರ ಕೊಟ್ಟರು. ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದನೆಗಳು.
ಬಹಳ ದುಃಖದ ರೀತಿಯಲ್ಲಿ, ಸಂಕಷ್ಟ ರೀತಿಯಲ್ಲಿ ಅವರ ಒಂದು ಮಾತುಗಳು ಕೇಳಿದಾಗ ಅವರ ಒಂದು ಮೂವತ್ತೈದು ವರ್ಷಗಳ ಒಂದು ಸುದೀರ್ಘ ಪಯಣ, ಬಂದಿರತಕ್ಕಂತಹ ಒಂದು ಹಾದಿ, ಅವರು ನಡೆದು ಬಂದಂತಹ ಒಂದು ದಾರಿ, ಒಂದು ಮುಳ್ಳಿನ ರೀತಿಯಲ್ಲಿ ಇರ್ತಕ್ಕಂತಹ ಒಂದು ಸ್ಥಿತಿ, ಅಂದಿನ ಸ್ಥಿತಿಯಿಂದ ಇಂದಿನ ಸ್ಥಿತಿಯವರೆಗೆ ಒಂದೊಂದು ಮೆಟ್ಟು ಅವರ ಒಂದು ಅವರ ಒಂದು ಬಂದಂತಹ ಒಂದು ವರ್ಷ, ಹೀಗೆ ಬಂದಿರತಕ್ಕಂತಹ ಒಂದು ವರ್ಷ, ಅನೇಕ ವರ್ಷಗಳ ಕಾಲ, ಸುಮಾರು ಮೂವತ್ತೈದು ವರ್ಷ ಅಂತಂದ್ರೆ ಸಾಕಾಗಲ್ಲ. ಅವರ ಒಂದು ಈ ಒಂದು ಪರಿಸರ, ಇವರು ಕಟ್ಟಿರ್ತಕ್ಕಂತಹ ಒಂದು ಸುಂದರವಾದ ಪರಿಸರ ನೂರಾರು ವರ್ಷಗಳ ಕಾಲ ಅವರ ಹೆಸರು ಉಳಿತದೆ. ಆ ಒಂದು ಹೆಸರು ಅವರು ತಗೊಂಡಿದ್ದಾರೆ. ನಮ್ಮ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ನಮ್ಮ ಒಂದು ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಸಹ ಪಡೆದಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಅವರ ಒಂದು ಮನಸ್ಸು, ಅವರು ಮಾಡಿರ್ತಕ್ಕಂತಹ ಒಂದು ಸಾಧನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ಒಂದು ದುಃಖಗಳ ಮಾತುಗಳು ಕೇಳಿದಾಗ ನಮ್ಮ ಒಂದು ಆಡಳಿತ ಸಂಸ್ಥೆಯವರು ಅವರಿಗೆ ಕೊಟ್ಟಂತಹ ಒಂದು ಸಲಹೆ, ಅವರು ನಡೆದು ಬಂದಂತಹ ಒಂದು ದಾರಿ, ಅವರ ಒಂದು ಮಾರ್ಗದರ್ಶನ ನಾವು ಸಹ ಕಲಿತು ಅವರ ರೀತಿಯಾಗಿ ಅವರ ಮುಂದೆ ನಾವು ಸಹ ಒಂದು ಒಳ್ಳೆಯ ಉತ್ತಮ ಶಿಕ್ಷಕರಾಗೋದಕ್ಕೆ ಬಯಸಿ ಬಯಸ್ತೀವಿ ಅಂತ ನಮ್ಮ ಎಲ್ಲಾ ಶಿಕ್ಷಕ ವೃಂದದ ಪರವಾಗಿ ನಾವು ಹೇಳ್ತಾ ಇದ್ದೀವಿ ಸರ್. ದಯವಿಟ್ಟು ನೀವು ದುಃಖ ಪಡಬೇಡ್ರಿ, ಯಾಕಂದ್ರೆ ನಿಮ್ಮ ಒಂದು ಹಾದಿಯಲ್ಲಿ ನಾವು ಮುಂದೆ ನಿಮ್ಮ ಹೆಸರನ್ನ ಉಳಿಸ್ತೀವಿ ಅಂತಕ್ಕಂತಹ ಒಂದು ಭರವಸೆಯನ್ನ, ಒಂದು ಆತ್ಮವಿಶ್ವಾಸವನ್ನ ನಮ್ಮ ಒಂದು ಎಲ್ಲಾ ಶಾಲಾ ಶಿಕ್ಷಕ ವೃಂದದವರು ನಿಮಗೆ ಭರವಸೆಯನ್ನ ಕೊಡ್ತಾ ಇದ್ದೀವಿ. ಮುಂದಿನ ರೀತಿ ನೀವು ಬರೀ ವಯೋನಿವೃತ್ತಿ ಅಷ್ಟೇ, ವಯಸ್ಸಿಗೆ ಮಾತ್ರ ನಿವೃತ್ತಿ, ತಮಗಲ್ಲ. ಇದು ತಮ್ಮ ಶಾಲೆ, ಯಾವಾಗ್ಲೂ ಸಹ ನಿಮ್ಮ ಒಂದು ದಾರಿ ನಡೆದಿರ್ತದೆ. ಯಾವಾಗಾದ್ರೂ ಸರಿ ಬಂದು ನಿಮ್ಮ ಒಂದು ಸಲಹೆಗಳು, ನಿಮ್ಮ ಒಂದು ಮುಂದಿನ ಮಾರ್ಗದರ್ಶನ ಇನ್ನಷ್ಟು ವರ್ಷಗಳ ಕಾಲ ನಮ್ಗೆ ಸಿಗಲಿ ಅಂತ ಎಲ್ಲ ಒಂದು ಶಿಕ್ಷಕ ವೃಂದದವರಿಗೂ ಹಾಗೂ ನನ್ನ ಒಂದು ವೈಯಕ್ತಿಕವಾಗಿ ಹಾಗೂ ನಮ್ಮ ಒಂದು ಮುಖ್ಯ ಶಿಕ್ಷಕರ ಪರವಾಗಿ ತುಂಬ ಹೃದಯದ ಅನಂತ ಅನಂತವಾಗಿರ್ತಕ್ಕಂತಹ ಒಂದು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀನಿ ಸರ್. ಇಟ್ಕೊಂತ ತಮ್ಮ ಒಂದು ಸ್ಥಾನಕ್ಕೆ ಯಾವುದೇ ರೀತಿಯಾದಂತಹ ಒಂದು ಕಳಂಕ ತರದ ರೀತಿಯಲ್ಲಿ ಇನ್ನಷ್ಟು ವರ್ಷಗಳ ಕಾಲ ತಮ್ಮ ಒಂದು ಅನುಭವದ ಮುಖಾಂತರ ನಮ್ಗೆ ಸೇವೆಯನ್ನ ಸಲ್ಲಿಸೋದಕ್ಕೆ ರೆಡಿಯಾಗಿದ್ದೀವಿ ಸರ್ ಅಂತ ತಮ್ಮ ಒಂದು ಆ ಕಾರ್ಯದ ಪರವಾಗಿ ಹೇಳ್ಕೊಡ್ತಾ ಇದ್ದೀವಿ. ಆ ಒಂದು ಮುಖ್ಯ ಶಿಕ್ಷಕರಿಗೆ ನಮ್ಮ ಶಾಲೆಯ ಎಲ್ಲಾ ಶಿಕ್ಷಕ ವೃಂದದವರಿಗೂ ಹಾಗೂ ಎಲ್ಲಾ ಒಂದು ನಮ್ಮ ವೈಯಕ್ತಿಕವಾಗಿ ಹಾಗೂ ನಮ್ಮ ಶಿಕ್ಷಕ ವೃಂದದವರಿಗೆ ಆ ಒಂದು ಮುಖ್ಯ ಶಿಕ್ಷಕರಿಗೆ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀನಿ. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ಕೊನೆಯ ಘಟ್ಟ ವಿದ್ಯಾರ್ಥಿಗಳು ತಮ್ಮ ವೃತ್ತಿ ಶಿಕ್ಷಣ ಶಿಕ್ಷಕರಿಗೆ ತಮ್ಮ ಒಂದು ಪ್ರೀತಿಯನ್ನ ಹಂಚ್ಕೊಳ್ಳೋದಕ್ಕೆ ಎಲ್ಲಾ ಒಂದು ವಿದ್ಯಾರ್ಥಿಗಳು ಸುಮಾರು ಒಂದು ಐದೈದು ಕೆಜಿ, ಮೂರ್ ಮೂರ್ ಕೆಜಿ ಸ್ವತಃ ದುಡ್ಡಲ್ಲೇ ಕೇಕ್ ಅನ್ನ ತಂದಿದ್ದಾರೆ. ಅದು ಅಧ್ಯಕ್ಷರ ಭಾಷಣ ಆದ್ಮೇಲೆ ಸೆಲೆಬ್ರೇಷನ್ ಮಾಡ್ಕೊಳ್ಳೋಕೆ ಅವಕಾಶ ಮಾಡ್ಕೊಡೋಣ, ಯಾಕಂದ್ರೆ ಎಲ್ಲಾ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಗಣ್ಯರು ಕಾಯ್ತಾ ಇದ್ದಾರೆ. ಒಂದು ಅಧ್ಯಕ್ಷನ ಭಾಷಣ ಮುಗಿದ್ಮೇಲೆ ವಿದ್ಯಾರ್ಥಿಗಳಿಗೆ ಮತ್ತೆ ಟೈಮ್ ಕೊಡ್ತೀವಿ, ಮತ್ತೆ ನೀವು ನಿಮ್ ಸಾರ್ ಹತ್ರ ಸೆಲೆಬ್ರೇಷನ್ ಮಾಡ್ಕೊಳ್ರಿ. ಎಲ್ಲಾ ವಿದ್ಯಾರ್ಥಿಗಳು ಎಂಟನೇ ತರಗತಿ, ಒಂಬತ್ತನೇ ತರಗತಿ, ಹತ್ತನೇ ತರಗತಿ ಅವ್ರದೇ ಆಗಿರ್ತಕ್ಕಂಥ ಒಂದು ವೈಯಕ್ತಿಕ ಹಣದಲ್ಲಿ ತಮ್ಮ ಒಂದು ಪ್ರೀತಿಯನ್ನು ವ್ಯಕ್ತಪಡಿಸೋದಕ್ಕೆ ಅವರ ಒಂದು ಕಿರು ಕಿರುಕಾಣಿಕೆಗಳು, ಅವರ ಒಂದು ಕೇಕನ್ನ ಮತ್ತೆ ಸೆಲೆಬ್ರೇಷನ್ ಮಾಡ್ಕೊಳ್ರಿ ಅಂತ ತಮ್ಗೆ ಹೇಳ್ತಾ ಇದ್ದೀನಿ. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ಕಾರ್ಯಕ್ರಮದ ಅಧ್ಯಕ್ಷರ ಭಾಷಣ. ಈ ಅಧ್ಯಕ್ಷರ ಭಾಷಣವನ್ನ ನಮ್ಮ ಒಂದು ಶಾಲಾ ಸಂಸ್ಥೆ ಆಡಳಿತ ಮಂಡಳಿಯ ಮುಖ್ಯ ರೂವಾರಿಯಾಗಿರ್ತಕ್ಕಂತಹ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಜಿ ಸಿ ಶಿವರಾಮ್ ಸರ್ ಅವರು ಈ ಒಂದು ವಯೋನಿವೃತ್ತಿ ಕಾರ್ಯಕ್ರಮದ ಕುರಿತು ಅಶ್ವಥ್ ರೆಡ್ಡಿ ಸರ್ ಅವರ ಕುರಿತು ಕೆಲವು ಮಾತುಗಳಾಡಬೇಕಾಗಿ ತಮ್ಮಲ್ಲಿ ಕೋರುತ್ತೇನೆ ಸರ್.
ಈ ವೇದಿಕೆಯ ಮೇಲೆ ಆಸೀನರಾದಂಥ ನನ್ನ ಎಲ್ಲ ಸ್ನೇಹಿತರೇ ಹಾಗೂ ಶಿಕ್ಷಕರೇ ಮತ್ತು ಶಿಕ್ಷಕಿಯರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಅಶ್ವತ್ಥ ರೆಡ್ಡಿ ಸಾರು ಅವರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಎಲ್ಲ ಅವ್ರ ಬಗ್ಗೆ ಏನು ಹೇಳಬೇಕು ಅಂತಿದ್ದರು ಎಲ್ಲ ಹೇಳಿದ್ದಾರೆ. ಈಗ ಅಶ್ವತ್ಥ ರೆಡ್ಡಿ ಸಾರು ನಾನು ಸ್ಕೂಲ್ಗೆ ಬಂದ ತಕ್ಷಣ, ಸ್ಕೂಲ್ ಹತ್ರ ಬಂದ ತಕ್ಷಣ ಅಶ್ವತ್ಥ ರೆಡ್ಡಿ ಸಾರ್ನ ಕೇಳ್ತಾ ಇರೋದು ಒಂದೇ ಒಂದು, ನೀವು ಟೀಚರ ಬಗ್ಗೆ ನಾನು ಯಾವತ್ತೂ ಅವ್ರ ಬಗ್ಗೆ ಮಾತಾಡಲಿಲ್ಲ. ನಮಗೆ ಒಳ್ಳೆ ಪರಿಸರ ಬೇಕು, ಸ್ಕೂಲ್ ಹತ್ರ ಒಳ್ಳೆ ಗಿಡ ಬೆಳೆಸ್ಬೇಕು ನೀವು. ನೀವು ಕ್ರಾಫ್ಟ್ ಟೀಚರ್ ಆಗಿದ್ಕೊಂಡು ನಮ್ಮ ಸ್ಕೂಲ್ ಹತ್ರ ಒಳ್ಳೆ ಗಿಡ ಇಲ್ಲದೇ ಇದ್ದರೆ ಅದು ಕೆಟ್ಟ ಹೆಸರು ಬರ್ತಾರೆ ಸ್ಕೂ ಶಾಲೆಗೆ ಅಂತ ಹೇಳಿಬಿಟ್ಟು ನಾನು ಬಂದ ತಕ್ಷಣ ಅದೇ ಕೇಳ್ತಾ ಇದ್ದೆ ನಾನು. ಅದೇ ರೀತಿ ಅವರು ನನ್ನ ಮಾತಿಗೆ ಒಳ್ಳೆ ಬೆಲೆ ಕೊಡ್ತಿದ್ದರು. ಏನು ಹೇಳಿದ್ರು ಸಹ ತಕ್ಷಣ ಮಾಡ್ತಾಯಿದ್ರು. ಅದು ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಯಾವತ್ತಾದರೂ ಅಷ್ಟೇ ಅವರು ಒಳ್ಳೆ ಪ್ರಜ್ಞಾವಂತರು, ಏನು ಹೇಳಿದ್ರೆ ಅದು ತಕ್ಷಣ ಮಾಡ್ತಿದ್ರು. ಇದು ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಎಲ್ಲ ಟೀಚರ್ಸು, ಎಲ್ಲ ಉಪಾಧ್ಯಾಯರು ಉಪಾ ಅವ್ರ ಬಗ್ಗೆ ತುಂಬ ಹೇಳಿದ್ದಾರೆ. ಹೌದು, ಅಶ್ವತ್ಥ ಸರ್ ಹೇಳಿದಂಗೆ ಎಂಬತ್ತೈದು, ಎಂಬತ್ತೆರಡು, ಎಂಬತ್ಮೂರನೇ ಇಸ್ವಿಯಲ್ಲಿ T.ಗೊಲ್ಲಹಳ್ಳಿ ಗ್ರಾಮದಲ್ಲಿ, ಸಣ್ಣ ಗ್ರಾಮದಲ್ಲಿ ಫಸ್ಟು ಐದನೇ ತರಗತಿ, ಒಂಬತ್ತನೇ ತರಗತಿ, ಹತ್ತನೇ ತರಗತಿ ಒಂದೊಂದು ಬಿಲ್ಡಿಂಗ್ನಲ್ಲಿ ಒಂದು ಚಾವಡಿ ಅಂತಿತ್ತು. ಆ ಚಾವಡಿಯಲ್ಲಿ ಒಂದು ಕ್ಲಾಸು, ಇನ್ನೊಂದು ಕೇರ್ ರೂಮ್ ಅಂತಿತ್ತು, ಅಲ್ಲೊಂದು ಕ್ಲಾಸು, ಇನ್ನೊಂದು ಕ್ಲಾಸಲ್ಲಿ ನಡೆಸ್ತಿದ್ದು. ಈ ಥರ ಏನು ಬಿಲ್ಡಿಂಗ್ ಇಲ್ಲದಿದ್ದರೇ ಶಾಲೆ ನಡೆಸ್ತಾ ಇದ್ದ ದಿನ ಇವತ್ತು ನನಗೆ ಅಶ್ವತ್ಥ ಸರ್ ಹೇಳ್ತಿದ್ರೆ ಜ್ಞಾಪಕ ಬರ್ತದೆ. ಆಗ ತಕ್ಷಣ ನಮ್ಮ ದಿವಂಗತ ಶ್ರೀಮಾನ್ ಶ್ರೀ ಎಂ ಕೃಷ್ಣಾರೆಡ್ಡಿಯವರು ಅವರ ದೇವರ ಕೃಪೆಯಿಂದ ಅವರು ಈ ಕ್ಷೇತ್ರದಲ್ಲಿ ಒಬ್ಬ ಎಮ್ ಎಲ್ ಎ ಆದರು, ಶಾಸಕರಾದರು. ಆ ಶಾಸಕರಾದ ತಕ್ಷಣ ಇದು ಮೊದಲು ನಮ್ಮ ಹತ್ರ ಇದ್ದಿಲ್ಲ, ಇದು ಕೃಷ್ಣಾರೆಡ್ಡಿ ಅವ್ರ ಹತ್ರ ಬಿ ಕೆ ಕೃಷ್ಣಾರೆಡ್ಡಿ ಅಂತ ಅವರ ಹೆಸರಿನಲ್ಲಿ ಇತ್ತು ಸ್ಕೂಲ್ ಇದು. ಎಂಬತ್ತೈದರಲ್ಲೂ ಎಂಬತ್ನಾಲ್ಕರಲ್ಲೂ ಬಿ ಕೆ ಕೃಷ್ಣಾರೆಡ್ಡಿ ಅವರಿಂದ ಬಿಡಿಸ್ಕೊಂಡು ಅವರು ಅಲ್ಲೆಲ್ಲೋ ಒಂದು ಶಾಲೆ ಒಂದು ಸ್ಕೂಲು ಗ್ರಾಮದಲ್ಲಿ ನಡೆಸ್ತಿದ್ರು. ಅಲ್ಲಿಂದ ಬಿಡಿಸ್ಕೊಂಡ ತಕ್ಷಣ ಇವರು ಎಮ್ ಎಲ್ ಎ ಆದರು. ಅದೃಷ್ಟ ಇದು. ಅವ್ರು ಆದ ತಕ್ಷಣ ಅವರು ಮಿನಿಸ್ಟರ್ ಆದರು. ಶ್ರೀಮಾನ್ಯ ಹೆಗ್ಡೆಯವರು, ದಿವಂಗತ ಹೆಗ್ಡೆಯವರು ಕೂಡ ಅವ್ರಿಗೆ ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಗಳಾಗಿದ್ದರು. ಅವರ ಒಂದು ಸಹಾಯದಿಂದ, ಅವರ ಒಂದು ಮನೋ ಒಳ್ಳೆಯ ಮನೋಭಾವದಿಂದ ಹೇಳಿದ ತಕ್ಷಣ ನಮ್ಮ ಕೃಷ್ಣಾರೆಡ್ಡಿ ಅವ್ರಿಗೆ ಇಲ್ಲಿ ಒಬ್ಬ ಆಕ್ಚುಲಿ ಅವ್ರ ಜಮೀನು ನಾಲ್ಕು ಎಕರೆ ಜಮೀನು, ಜಮೀನೆಲ್ಲ ಸಿಕ್ಕಲಿಲ್ಲ ಇಲ್ಲಿ ಸ್ಕೂಲ್ ಕಟ್ಟಕತ್ತೆ. ಧರ್ಮವರಹಳ್ಳಿ ಒಬ್ಬ ಒಬ್ಬರು ನಮಗೆ ನಮ್ಮ ಹತ್ರ ಒಂದು ರೂಪಾಯಿ ತೆಗೆದುಕೊಳ್ದಾನೆ ಈ ಜಮೀನು ನಾಲ್ಕು ಎಕರೆ ಜಮೀನು ಸ್ಕೂಲ್ ಹೆಸರಿನಲ್ಲಿ ಬರ್ಕೊಟ್ರು. ಆದ ತಕ್ಷಣ ಅವರು ಮಿನಿಸ್ಟರ್ ಆದರು. ಮಿನಿಸ್ಟರ್ ಆದ ತಕ್ಷಣ ಎಲ್ಲ ಕಂಪ್ಲೀಟ್ ಎಲ್ಲ ಒಂದೇ ಸರಿ ಡಂಪ್ ಮಾಡಿಬಿಟ್ರು ಎಲ್ಲ ಮೆಟೀರಿಯಲ್ಸ್ ಎಲ್ಲ, ಸಿಮೆಂಟು, ಸ್ಟೀಲು, ಏನು ಬೇಕು ಎಲ್ಲ ಸಂಬಂಧ ಬಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ಒಂದು ತಿಂಗಳಿಗೆಲ್ಲ ಬಿಲ್ ಬಿಲ್ಡಿಂಗ್ ಎಲ್ಲ ರೆಡಿ ಆಯಿತು. ಇವತ್ತು ಖಂಡಿತ ನಾವು ಅವ್ರನ್ನ ನೆನೆಸ್ಕೋಬೇಕಾಗಿದೆ, ಅವ್ರನ್ನ ಮರೆಯಂಗಿಲ್ಲ. ಆಮೇಲೆ ಮೊರಾರ್ಜಿ ಸ್ಕೂಲ್ ಮಾಡಿಸಿದ್ರು, ಆಮೇಲೆ ಹಾಸ್ಟೆಲ್ ಮಾಡಿಸಿದ್ರು. ಈಗ ಪ್ರಾಬ್ಲಮ್ ಏನಂತಂದರೆ ಈಗ ಸ್ಟ್ರೆಂತ್ ಸಿಗ್ತಾ ಇಲ್ಲ, ಸ್ಟ್ರೆಂತ್ ಕಂಪ್ಲೀಟು ಡೆಡ್ ಆಗಿಬಿಟ್ಟಿದೆ. ಇವತ್ತು ತೊಂಬತ್ತು ಜನಕ್ಕೆ ಬಂದುಬಿಟ್ಟಿದ್ದಾರೆ ಸ್ಟ್ರೆಂತ್. ಈಗ ಎಲ್ಲ ಕ ಊರು ಊರಿನವರೆಲ್ಲ ಕಾನ್ವೆಂಟ್ ಕಳಿಸ್ಬಿಡ್ತಾರೆ ಮಕ್ಕಳನ್ನು. ಅದು ಸ್ಕೂಲ್ ಉಳಿಸ್ಬೇಕಂದ್ರೆ ನೀವು ಪ್ರ ಎಲ್ಲ ನಾವು ಒಳ್ಳೆ ಟೀಚರ್ಸ್, ನಮ್ಮ ಟೀಚರ್ಸ್ ಇದ್ದಾರೆ, ಅವರೆಲ್ಲ ದುಡಿ ದುಡಿತಾರೆ. ಅವ್ರು ಹೋಗಿ ಮಕ್ಕಳನ್ನ ಕರ್ಕೊಂಡು ಬಂದು ಈ ಶಾಲೆಯನ್ನು ಉಳಿಸ್ತಾ ಅಂತ ಹೇಳ್ಬಿಟ್ಟು ಒಳ್ಳೆ ಕೃಷ್ಣಾರೆಡ್ಡಿ ಅವ್ರಿಗೆ ಒಳ್ಳೆ ಹೆಸರು ತರ್ತಾರೆ ಅಂತೇಳಿ ಈ ನಾಲ್ಕು ಮಾತುಗಳು ಆಡಿದ್ದಕ್ಕೆ ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ನಮ್ಮ ಒಂದು ವಯೋನಿವೃತ್ತಿಯನ್ನು ಹೊಂದುತ್ತಿರತಕ್ಕಂತಹ ಅಶ್ವತ್ಥ ಸರ್ ಅವರ ಕುರಿತು ಕೆಲವು ಮಾತನಾಡಿದಂತಹ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಜೆ ಸಿ ಶಿವರಾಮ್ ಸರ್ ಅವರಿಗೆ ನಮ್ಮ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ.